ನಾನು ಸುನಂದಾ. ಗಂಡ ಊರಲ್ಲಿ ಇಲ್ಲ, ಮನಸ್ಸು ಒಂಟಿ. ಹೊಸ ಗ್ಯಾರೇಜ್ ಹುಡುಗ ಬಂದು ಮಾತಾಡಿದ್ರೆ ಒಂಥರ ಅನಿಸ್ತದೆ. ಏನಾಗ್ತದೋ ಏನೋ. ಈ ಹಾವು ಹೆಂಗೆ ಕಾಡ್ತದ ನೋಡೋಣ ಬನ್ನಿ. ನಾನು ಸುನಂದಾ. ನಮ್ದು ಚಿಕ್ಕ ಊರು. ನಾನಿಲ್ಲಿ ಒಬ್ಬಂಟಿಯಾಗಿ ಒಂದು ದೊಡ್ಡ ಮನೆಯಲ್ಲಿ ವಾಸ ಮಾಡ್ತೀನಿ. ನನ್ನ ಗಂಡ ಕೆಲಸದ ಸಲುವಾಗಿ ಬೇರೆ ಊರಿನಲ್ಲಿ ಇರ್ತಾರೆ. ತಿಂಗಳಿಗೆ ಒಂದು ಸಲ ಬರ್ತಾರೆ ಅಷ್ಟೇ. ನನಗೆ ಈಗ ಮೂವತ್ತೆಂಟು ವರ್ಷ ವಯಸ್ಸು. ಆದರೂ ನಾನು ನೋಡೋಕೆ ಚೆನ್ನಾಗಿದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ. ನನ್ನ ಕಣ್ಣುಗಳು ಸ್ವಲ್ಪ ದೊಡ್ಡದಾಗಿವೆ. ನನ್ನ ನಡಿಗೆ ಒಂಥರ ಸ್ಟೈಲಿಶ್ ಅಂತಾರೆ. ನಂಗೆ ಖುಷಿ ಆಗುತ್ತೆ. ಆದ್ರೆ ಒಂಟಿತನ ಕಾಡುತ್ತೆ. ನಾನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ತೀನಿ. ಚಂದದ ಸೀರೆ ಹುಟ್ಕೋತೀನಿ. ಕೂದಲು ಬಾಚಿಕೋತೀನಿ. ಕನ್ನಡಿ ಮುಂದೆ ನಿಂತು ನನ್ನನ್ನೇ ನೋಡ್ಕೋತೀನಿ. ನಾನೇ ರಾಣಿ ತರ ಕಾಣ್ತೀನಿ ಅಂತ ಅನಿಸುತ್ತೆ. ನಾನು ಮನೆಯಲ್ಲಿ ಕೆಲಸ ಮಾಡ್ತೀನಿ. ಅಡುಗೆ ಮಾಡ್ತೀನಿ. ಮನೆ ಕ್ಲೀನ್ ಮಾಡ್ತೀನಿ. ಗಿಡಗಳಿಗೆ ನೀರು ಹಾಕ್ತೀನಿ. ಆದ್ರೆ ನಂಗೆ ಟೈಮ್ ಪಾಸ್ ಆಗಲ್ಲ. ನಂಗೆ ಏನಾದ್ರೂ ಬೇರೆ ಕೆಲಸ ಬೇಕು ಅಂತ ಅನಿಸುತ್ತೆ. ನಾನು ಟಿವಿ ನೋಡ್ತೀನಿ, ಹಾಡು ಕೇಳ್ತೀನಿ, ಪುಸ್ತಕ ಓದ್ತೀನಿ. ಆದ್ರೆ ನಂಗೆ ಬೇಜಾರಾದ್ರೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ತೀನಿ. ನಂಗೆ ಒಂಟಿತನ ಇಷ್ಟ ಇಲ್ಲ, ಆದ್ರೆ ನಾನೇನ್ ಮಾಡ್ಲಿ? ಗಂಡ ದೂರ ಇದ್ರೆ ಒಂಟಿಯಾಗಿರಲೇಬೇಕಲ್ಲ. ನಾನು ಸೀರೆ ಉಟ್ಕೊಂಡು ಓಡಾಡೋದು ಕೆಲವರಿಗೆ ಇಷ್ಟ ಆಗಲ್ಲ. ಏನ್ ಸುನಂದ, ಇನ್ನೂ ಹಳೆ ಕಾಲದ ಹಾಗೆ ಇದೆಯಾ ಅಂತ ಕೇಳ್ತಾರೆ. ಆದ್ರೆ ನಂಗೆ ಸೀರೆ ಅಂದ್ರೆ ಬಹಳ ಇಷ್ಟ. ಅದನ್ನ ಬಿಟ್ಟು ಬೇರೆ ಬಟ್ಟೆ ಹಾಕೋಕೆ ಇಷ್ಟ ಇಲ್ಲ. ನಾನು ನನ್ನ ಇಷ್ಟದ ಹಾಗೆ ಜೀವನ ಮಾಡ್ತೀನಿ. ಸೀರೆ ಹುಟ್ಕೋತೀನಿ, ನಗ್ತೀನಿ, ಮಾತಾಡ್ತೀನಿ. ನನಗೇನು ಬೇಕೋ ಅದನ್ನೇ ಮಾಡ್ತೀನಿ. ನನ್ ಲೈಫ್ ನನ್ ಇಷ್ಟ, ಯಾರು ಏನ್ ಹೇಳಿದ್ರೂ ನಂಗೆ ಬೇಡ. ನಾನು ಮನೆಯಲ್ಲಿ ಕೂತಾಗ ನನ್ನ ಕಣ್ಣುಗಳು ಎಲ್ಲಾ ಕಡೆ ಇರುತ್ತೆ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಏನ್ ನಡೀತಿದೆ ಅಂತ ಎಲ್ಲ ನೋಡ್ತೀನಿ. ನಂಗೆ ಬಹಳ ಕುತೂಹಲ. ಏನೋ ಒಂದು ಮಿಸ್ ಮಾಡ್ತಿದ್ದೀನಿ ಅಂತ ಅನಿಸುತ್ತೆ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಗ್ಯಾರೇಜ್ ಇತ್ತು. ಅಲ್ಲಿ ಹೊಸದಾಗಿ ಒಬ್ಬ ಹುಡುಗ ಕೆಲಸಕ್ಕೆ ಸೇರಿದ. ಅವನು ನೋಡೋಕೆ ಬಹಳ ಚೆನ್ನಾಗಿದ್ದ. ಅವನ ಕಣ್ಣುಗಳಲ್ಲಿ ಏನೋ ಮಾಂತ್ರಿಕತೆ ಇತ್ತು. ಅವನ ನೋಡಿದ ತಕ್ಷಣ ನಂಗೆ ಏನೋ ಅನಿಸ್ತು. ಆ ಹುಡುಗನ ಹೆಸರು ರಮೇಶ್. ಅವನು ಪ್ರತಿದಿನ ಬೆಳಗ್ಗೆ ಗ್ಯಾರೇಜ್ಗೆ ಬರ್ತಿದ್ದ. ಅವನು ಬಂದ್ರೆ ನಂಗೆ ಒಂಥರ ಖುಷಿ ಆಗ್ತಿತ್ತು. ಅವನ ಜೊತೆ ಮಾತಾಡೋಕೆ ಇಷ್ಟ ಆಗ್ತಿತ್ತು. ಅವನು ನನ್ನ ನೋಡಿದ್ರೆ ನಂಗೆ ಒಂಥರ ಜುಮ್ ಅನಿಸ್ತಿತ್ತು. ನಾನು ಪ್ರತಿದಿನ ನನ್ನ ಬಾಲ್ಕನಿಯಲ್ಲಿ ನಿಂತು ಅವನನ್ನ ನೋಡ್ತಿದ್ದೆ. ಅವನು ಕೆಲಸ ಮಾಡೋದು, ಮಾತಾಡೋದು, ನಗೋದು ಎಲ್ಲಾನೂ ನೋಡ್ತಿದ್ದೆ. ನಂಗೆ ಅವನ ಬಗ್ಗೆ ಏನೋ ಒಂಥರ ಆಕರ್ಷಣೆ ಉಂಟಾಗಿತ್ತು. ಹಾವು ಕಾಡೋಕೆ ಶುರು ಮಾಡಿತ್ತು. ಒಂದು ದಿನ ನನ್ನ ಕಾರ್ ಕೆಟ್ಟು ಹೋಯಿತು. ನಾನು ರಮೇಶ್ಗೆ ಹೇಳಿದೆ, ನನ್ನ ಕಾರ್ ಸರಿ ಮಾಡ್ತೀಯಾ ಅಂತ ಕೇಳಿದೆ. ಅವನು ಒಪ್ಪಿಕೊಂಡ. ಖಂಡಿತ ಸರಿ ಮಾಡ್ತೀನಿ ಅಂತ ಹೇಳಿದ.
ನಂಗೆ ಬಹಳ ಖುಷಿ ಆಯ್ತು. ಅವನು ನನ್ನ ಕಾರ್ ಸರಿ ಮಾಡೋಕೆ ಶುರು ಮಾಡಿದ. ನಾನು ಅವನನ್ನ ನೋಡ್ತಾ ನಿಂತಿದ್ದೆ. ಅವನು ಕೆಲಸ ಮಾಡ್ತಿರೋದು ನೋಡ್ತಿದ್ರೆ ನಂಗೆ ಒಂಥರ ಖುಷಿಯಾಗ್ತಿತ್ತು. ಅವನ ಬೆವರು ನೋಡ್ತಿದ್ರೆ ಮದ ಕೊತ್ತಾಯ್ತ. ಅವನು ನನ್ನ ಕಾರ್ ಸರಿ ಮಾಡಿದ. ನಾನು ಅವನಿಗೆ ದುಡ್ಡು ಕೊಟ್ಟೆ. ಅವನು ತಗೊಳ್ಳಿಲ್ಲ. ನಿಮ್ಮ ಕಾರ್ ಸರಿ ಮಾಡೋಕೆ ನನಗೆ ಬಹಳ ಖುಷಿ ಆಯ್ತು, ದುಡ್ಡು ಬೇಡ ಅಂತ ಹೇಳಿದ. ನಂಗೆ ಆಶ್ಚರ್ಯ ಆಯ್ತು. ಏನ್ ಹೇಳ್ತಿದೀಯಾ? ದುಡ್ಡು ತಗೋ ಅಂತ ನಾನು ಹೇಳಿದೆ. ಅವನು ತಗೊಳ್ಳಿಲ್ಲ. ನಂಗೆ ದುಡ್ಡು ಬೇಡ, ನೀನು ಚೆನ್ನಾಗಿದ್ರೆ ಸಾಕು ಅಂತ ಹೇಳಿದ. ನಂಗೆ ಒಂಥರ ಜುಮ್ ಅನಿಸ್ತು. ನಾನು ಅವನಿಗೆ thanks ಹೇಳಿದೆ. ಅವನು ನಕ್ಕ, ಇದೇನು ದೊಡ್ಡದಲ್ಲ, ನಿನಗೋಸ್ಕರ ಏನಾದ್ರೂ ಮಾಡ್ತೀನಿ ಅಂತ ಹೇಳಿದ. ಅವನ ಮಾತು ಕೇಳಿ ನಂಗೆ ಒಂಥರ ಖುಷಿ ಆಯ್ತು. ನಾನು ಮನೆಗೆ ಹೋದೆ. ಆದ್ರೆ ನನ್ನ ಮನಸ್ಸು ಅಲ್ಲೇ ಇತ್ತು. ನಾನು ರಮೇಶ್ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅವನ ಕಣ್ಣುಗಳು, ಅವನ ಮಾತು, ಅವನ ನಗು ಎಲ್ಲ ನನ್ನ ತಲೆಯಲ್ಲಿ ಓಡ್ತಿತ್ತು. ನಂಗೆ ರಮೇಶ್ ಮೇಲೆ ಏನೋ ಒಂಥರ ಪ್ರೀತಿ ಹುಟ್ಟಿಕೊಂಡಿತ್ತು. ಆದ್ರೆ ನಾನು ಮದುವೆ ಆದವಳು, ಇದು ಸರಿ ಅಲ್ಲ ಅಂತ ಅನಿಸುತ್ತಿತ್ತು. ಆದರೂ ಮನಸ್ಸು ಕೇಳುತ್ತಿರಲಿಲ್ಲ. ಹಾವು ಜೋರಾಗಿ ಕಾಡುತ್ತಿತ್ತು. ಮಾರನೇ ದಿನ ನಾನು ಗ್ಯಾರೇಜ್ಗೆ ಹೋದೆ. ರಮೇಶ್ ಕೆಲಸ ಮಾಡ್ತಿದ್ದ. ನಾನು ಅವನ ಹತ್ತಿರ ಹೋದೆ. ಏನ್ ಮಾಡ್ತಿದೀಯಾ ಅಂತ ಕೇಳಿದೆ. ಅವನು ನಕ್ಕ, ನಿಮಗೋಸ್ಕರ ಕಾಯ್ತಿದ್ದೆ ಅಂತ ಹೇಳಿದ. ನಂಗೆ ನಾಚಿಕೆ ಆಯ್ತು. ಸುಮ್ನೆ ಸುಳ್ಳು ಹೇಳ್ಬೇಡ ಅಂತ ಹೇಳಿದೆ. ಅವನು ನಕ್ಕ, ನಾನು ಸುಳ್ಳು ಹೇಳ್ತಿಲ್ಲ, ನಾನು ನಿಮ್ಮ ಬಹಳ ಇಷ್ಟಪಡ್ತೀನಿ ಅಂತ ಹೇಳಿದ. ನಂಗೆ ಒಂಥರ ಜುಮ್ ಅನಿಸ್ತು. ಏನ್ ಹೇಳ್ತಿದೀಯಾ ರಮೇಶ್? ನಾನು ಮದುವೆ ಆದವಳು ಅಂತ ನಾನು ಹೇಳಿದೆ. ಅವನು ಕೇಳಲಿಲ್ಲ. ಪ್ರೀತಿಗೆ ವಯಸ್ಸು, ಜಾತಿ, ಧರ್ಮ ಎಲ್ಲ ಸುಳ್ಳು ಅಂತ ಹೇಳಿದ. ಅವನ ಮಾತು ಕೇಳಿ ನಂಗೆ ಒಂಥರ ಅನಿಸ್ತು. ನಾನು ಅವನ ಹತ್ತಿರ ಹೋದೆ. ಅವನ ಕೈ ಹಿಡಿದೆ. ನಂಗೂ ನೀನು ಇಷ್ಟ, ಆದ್ರೆ ಇದು ಸರಿ ಅಲ್ಲ ಅಂತ ಹೇಳಿದೆ. ಅವನು ನನ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದ. ಅವನ ಕಣ್ಣುಗಳಲ್ಲಿ ಪ್ರೀತಿ ತುಂಬಿತ್ತು. ನಾನು ನಿಮ್ಮನ್ನ ಯಾವತ್ತೂ ಬಿಟ್ಟುಕೊಡಲ್ಲ, ನೀನು ನನಗೋಸ್ಕರ ಸೃಷ್ಟಿಯಾಗಿದ್ದೀಯಲ್ಲ ಅಂತ ಹೇಳಿದ. ಅವನ ಮಾತು ಕೇಳಿ ನಂಗೆ ಒಂಥರ ಖುಷಿ ಆಯ್ತು. ನನ್ನ ಹಾವು ಕುಣಿಯೋಕೆ ಶುರು ಮಾಡಿತ್ತು. ನಾನು ಅವನನ್ನ ತಬ್ಬಿಕೊಂಡೆ. ಬಹಳ ಬಿಗಿಯಾಗಿ ತಬ್ಬಿಕೊಂಡೆ. ಅವನ ಸ್ಪರ್ಶಕ್ಕೆ ನನ್ನ ಮೈಯೆಲ್ಲ ರೋಮಾಂಚನ ಆಯಿತು. ನಂಗೆ ಮದ ಕೊತ್ತಾಯಿತ. ನನ್ನ ಮನಸ್ಸು ಅವನನ್ನೇ ಬಯಸುತ್ತಿತ್ತು. ನಾನು ಅವನನ್ನ ಬಿಟ್ಟು ದೂರ ಹೋದೆ. ಇದು ಸರಿ ಅಲ್ಲ ರಮೇಶ್, ನಾವು ತಪ್ಪು ಮಾಡ್ತಿದ್ದೀವಿ ಅಂತ ನಾನು ಹೇಳಿದೆ. ಅವನು ಕೇಳಲಿಲ್ಲ. ನಾವು ಒಂದಾಗಬೇಕು, ನೀನು ನನ್ನವಳಾಗಬೇಕು ಎ ಅಂತ ಹೇಳಿದ.
ನಾನು ಕನ್ಫ್ಯೂಸ್ ಆದೆ. ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ನನ್ನ ಮನಸ್ಸು ಅವನನ್ನ ಬಯಸುತ್ತಿತ್ತು. ಆದ್ರೆ ನನ್ನ ಬುದ್ಧಿ ಬೇಡ ಅಂತ ಹೇಳ್ತಿತ್ತು. ನಾನು ರಮೇಶ್ನ ಬಿಟ್ಟು ಮನೆಗೆ ಹೋದೆ. ನಾನು ಮನೆಗೆ ಹೋಗಿ ಮಲಗಿದೆ. ಆದ್ರೆ ನಂಗೆ ನಿದ್ದೆ ಬರ್ಲಿಲ್ಲ. ರಮೇಶ್ ನೆನಪು ಕಾಡ್ತಿತ್ತು. ನಾನು ಅವನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅವನ ಮಾತುಗಳು ನನ್ನ ತಲೆಯಲ್ಲಿ ಓಡ್ತಿದ್ವು. ನಾನು ಎದ್ದು ಬಾಲ್ಕನಿಗೆ ಹೋದೆ. ರಮೇಶ್ ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಿದ್ದ. ನಾನು ಅವನನ್ನ ನೋಡ್ತಿದ್ದೆ. ಅವನು ನನ್ನನ್ನ ನೋಡಿದ. ನಕ್ಕ. ನಂಗೆ ಒಂಥರ ಜುಮ್ ಅನಿಸ್ತು. ಹಾವು ಜೋರಾಗಿ ಕಾಡ್ತಿತ್ತು. ನಾನು ರಮೇಶ್ನ ಹತ್ತಿರ ಹೋಗೋಕೆ ನಿರ್ಧಾರ ಮಾಡಿದೆ. ನಂಗೆ ಏನ್ ಆಗ್ಲಿ ರಮೇಶ್ ಬೇಕು ಅಂತ ಅನಿಸ್ತು. ನಾನು ಮನೆ ಬಿಟ್ಟು ಹೊರಟೆ. ನಾನು ಗ್ಯಾರೇಜ್ ಹತ್ತಿರ ಹೋದೆ. ರಮೇಶ್ ನನ್ನನ್ನ ನೋಡಿ ಆಶ್ಚರ್ಯಪಟ್ಟ. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದ. ನಾನು ಅವನ ಹತ್ತಿರ ಹೋದೆ. ಅವನ ಕೈ ಹಿಡಿದೆ. ನಾನು ನಿನಗೋಸ್ಕರ ಬಂದೆ. ನೀನು ನಂಗೆ ಬೇಕು ಏ ಅಂತ ಹೇಳಿದೆ. ಅವನ ಕಣ್ಣುಗಳಲ್ಲಿ ಆನಂದ ತುಂಬಿತು. ನಂಗೂ ನೀನು ಬೇಕು. ನಾನು ನಿನ್ನನ್ನ ಬಹಳ ಪ್ರೀತಿಸ್ತೀನಿ ಅಂತ ಹೇಳಿದ. ನಾವಿಬ್ಬರೂ ತಬ್ಬಿಕೊಂಡೆವು. ನಾನು ರಮೇಶ್ನ ಜೊತೆ ಅವನ ರೂಮಿಗೆ ಹೋದೆ. ಅದು ಚಿಕ್ಕ ರೂಮು. ಆದ್ರೆ ಬಹಳ ಸ್ವಚ್ಛವಾಗಿ ಇತ್ತು. ರಮೇಶ್ ನನ್ನನ್ನ ಕೂರಿಸಿದ. ಏನ್ ಕುಡಿತೀಯಾ ಅಂತ ಕೇಳಿದ. ಏನೂ ಬೇಡ, ನೀನು ಸಾಕು ಎ ಅಂತ ಹೇಳಿದೆ. ಅವನು ನಕ್ಕ ನನ್ನ ಹತ್ತಿರ ಬಂದು ನನ್ನ ಕೆನ್ನೆಗೆ ಮುತ್ತು ಕೊಟ್ಟ. ನಂಗೆ ಒಂಥರ ಜುಮ್ ಅನಿಸ್ತು. ನನ್ನ ಮೈಯೆಲ್ಲ ರೋಮಾಂಚನ ಆಯಿತು. ನಾನು ಅವನನ್ನ ಬಿಗಿಯಾಗಿ ತಬ್ಬಿಕೊಂಡೆ. ಅವನು ನನ್ನ ಸೀರೆ ಸರಿಸಿದ. ನನ್ನ ಭುಜಕ್ಕೆ ಮುತ್ತು ಕೊಟ್ಟ. ನಂಗೆ ಒಂಥರ ಹುಚ್ಚು ಹಿಡಿದಂಗೆ ಆಯ್ತು. ನಾನು ಕಂಟ್ರೋಲ್ ಮಾಡೋಕೆ ಆಗ್ತಿರ್ಲಿಲ್ಲ. ನಾನು ಅವನನ್ನ ತಬ್ಬಿಕೊಂಡು ಕಿಸ್ ಮಾಡ್ದೆ. ಅವನು ನನ್ನ ಬಟ್ಟೆ ಒಂದೊಂದಾಗಿ ತೆಗೆದ. ನನ್ನ ದೇಹವನ್ನು ನೋಡಿ ಅವನ ಕಣ್ಣುಗಳು ಅಗಲವಾದವು. ನೀನು ಬಹಳ ಸುಂದರವಾಗಿದ್ದೀಯಾ ಅಂತ ಹೇಳಿದ. ನಂಗೆ ನಾಚಿಕೆ ಆಯ್ತು. ಆದ್ರೆ ಖುಷಿನೂ ಆಯ್ತು. ನಾನು ಅವನ ಬಟ್ಟೆ ತೆಗೆದೆ. ಅವನ ದೇಹವನ್ನು ನೋಡಿ ನಂಗೂ ಆಶ್ಚರ್ಯ ಆಯ್ತು. ಅವನು ಬಹಳ ಗಟ್ಟಿಯಾಗಿದ್ದ. ಅವನನ್ನ ನೋಡ್ತಿದ್ರೆ ನಂಗೆ ಮದ ಕೊತ್ತಾಯ್ತ. ನಾನು ಅವನನ್ನ ತಬ್ಬಿಕೊಂಡೆ. ನಾವಿಬ್ಬರೂ ಕಿಸ್ ಮಾಡ್ಕೊಂಡೆವು. ಬಹಳ ಹೊತ್ತು ಕಿಸ್ ಮಾಡ್ಕೊಂಡೆವು. ನಮ್ಮಿಬ್ಬರ ಉಸಿರು ಬೆರೆಯಿತು. ನಾವಿಬ್ಬರೂ ಪ್ರೀತಿಯಲ್ಲಿ ಕಳೆದು ಹೋದ್ವಿ. ನಂಗೆ ಸ್ವರ್ಗ ಸಿಕ್ಕಿದಂಗೆ ಆಯ್ತು. ಹಾವು ಕುಣಿದು ಸಾಲ್ಟ್ ಆರ್ಟ್. ನಾವಿಬ್ಬರೂ ಬಹಳ ಸಂತೋಷದಿಂದ ಆ ರಾತ್ರಿ ಕಳೆದವು. ನಾವಿಬ್ಬರೂ ಪರಸ್ಪರರನ್ನ ಪ್ರೀತಿಸಿದೆವು. ನಾನು ಅವನಿಗೆ ನನ್ನೆಲ್ಲವನ್ನೂ ಕೊಟ್ಟೆ. ಅವನು ನನಗೆ ಅವನ ಎಲ್ಲವನ್ನೂ ಕೊಟ್ಟ.
ಮಾರನೇ ದಿನ ನಾನು ಮನೆಗೆ ಹೋದೆ. ನನ್ನ ಗಂಡ ಬರೋ ದಿನ ಹತ್ತಿರ ಇತ್ತು. ನಾನು ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ರಮೇಶ್ ನನ್ನ ಮನಸ್ಸಿನಲ್ಲಿ ತುಂಬಿದ್ದ. ನಾನು ರಮೇಶನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ನನ್ನ ಗಂಡ ಬರೋಕೆ ಇನ್ನೆರಡು ದಿನ ಇತ್ತು. ನಾನು ಏನು ಮಾಡ್ಬೇಕು ಅಂತ ತೀರ್ಮಾನ ಮಾಡೋಕೆ ಆಗ್ಲಿಲ್ಲ. ನಾನು ನನ್ನ ಮನಸ್ಸನ್ನ ಕೇಳಿದೆ. ನನ್ನ ಮನಸ್ಸು ರಮೇಶನನ್ನೇ ನೆನೆಸುತ್ತಿತ್ತು. ನಾನು ರಮೇಶನ ಹತ್ರ ಹೋಗಬೇಕು ಅಂತ ಅನಿಸ್ತು. ಆದ್ರೆ ನನ್ನ ಗಂಡನ ಬಗ್ಗೆ ಯೋಚನೆ ಮಾಡಿದ್ರೆ ಬೇಜಾರಾಗ್ತಿತ್ತು. ನಾನು ಕನ್ಫ್ಯೂಸ್ ಆಗಿದ್ದೆ. ಒಂದು ದಿನ ನಾನು ರಮೇಶನಿಗೆ ಕಾಲ್ ಮಾಡಿದೆ. ನಾನು ನಿನ್ನನ್ನ ಭೇಟಿಯಾಗಬೇಕು ಅಂತ ಹೇಳಿದೆ. ಅವನು ಒಪ್ಪಿಕೊಂಡ. ನಾವು ಒಂದು ಹೋಟೆಲ್ನಲ್ಲಿ ಭೇಟಿಯಾದೆವು. ನಾನು ರಮೇಶನಿಗೆ ನನ್ನ ಕಷ್ಟ ಹೇಳಿದೆ. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ನ ಗಂಡ ಬರ್ತಿದ್ದಾರೆ, ನಾನು ನಿನ್ನನ್ನ ಬಿಟ್ಟು ಇರಲಾರೆ ಅಂತ ಹೇಳಿದೆ. ನನ್ನ ಕಣ್ಣಲ್ಲಿ ನೀರು ಬಂತು. ರಮೇಶ್ ನನ್ನ ಕೈ ಹಿಡಿದ. ನೀನು ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆ ಇದ್ದೀನಿ, ನೀನು ಏನು ತೀರ್ಮಾನ ತಗೊಂಡ್ರೂ ನನಗೆ ಸಮ್ಮತ ಅಂತ ಹೇಳಿದ. ಅವನ ಮಾತು ಕೇಳಿ ನಂಗೆ ಧೈರ್ಯ ಬಂತು. ನಾನು ರಮೇಶನಿಗೆ ನನ್ನ ತೀರ್ಮಾನ ಹೇಳಿದೆ. ನಾನು ನನ್ನ ಗಂಡನನ್ನ ಬಿಟ್ಟು ನಿನ್ನ ಜೊತೆ ಬರ್ತೀನಿ. ನಾನು ನಿನ್ನನ್ನ ಪ್ರೀತಿಸ್ತೀನಿ. ನೀನು ನಂಗೆ ಬೇಕು ಏ ಅಂತ ಹೇಳಿದೆ. ರಮೇಶ್ ಬಹಳ ಖುಷಿ ಪಟ್ಟ. ನಾವಿಬ್ಬರೂ ಹೋಟೆಲ್ ರೂಮಿಗೆ ಹೋದೆವು. ಆ ರಾತ್ರಿ ನಾವಿಬ್ಬರೂ ಬಹಳ ಪ್ರೀತಿಯಿಂದ ಕಳೆದೆವು. ನಾವಿಬ್ಬರೂ ಪರಸ್ಪರರನ್ನ ತಬ್ಬಿಕೊಂಡೆವು, ಕಿಸ್ ಮಾಡ್ಕೊಂಡೆವು. ನನ್ನ ಮನಸ್ಸಿಗೆ ಸಮಾಧಾನ ಸಿಕ್ಕಿತು. ಮಾರನೇ ದಿನ ನಾನು ನನ್ನ ಗಂಡನಿಗೆ ಫೋನ್ ಮಾಡಿದೆ. ನಾನು ನಿನ್ನ ಜೊತೆ ಇರಲಾರೆ, ನಾನು ಬೇರೆಯವರನ್ನ ಪ್ರೀತಿಸ್ತೀನಿ, ನಂಗೆ ಕ್ಷಮಿಸಿ ಏ ಅಂತ ಹೇಳಿದೆ. ನನ್ನ ಗಂಡ ಶಾಕ್ ಆದರು. ಆದ್ರೆ ನಾನು ತೀರ್ಮಾನ ಬದಲಾಯಿಸಲಿಲ್ಲ. ನಾನು ನನ್ನ ಗಂಡನನ್ನ ಬಿಟ್ಟು ರಮೇಶನ ಜೊತೆ ಹೋದೆ. ನಾವಿಬ್ಬರೂ ಬೇರೆ ಊರಿಗೆ ಹೋದ್ವಿ. ಅಲ್ಲಿ ಸುಖವಾಗಿ ಜೀವನ ನಡೆಸಿದೆವು. ನಂಗೇನು ಬೇಕೋ ಅದನ್ನ ಮಾಡಿದೆ. ಲೈಫ್ ಸೆಟ್ ಆಯ್ತು. ಕತೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, Subscribe ಮಾಡೋದನ್ನ ಮರಿಬೇಡಿ. ಇಂತಹ ಕತೆಗಳು ಮುಂದೆ ಬರ್ತಲೇ ಇರ್ತವೆ. ನಿಮ್ಮ ಪ್ರೀತಿ ಹೀಗೆ ಇರಲಿ. ಧನ್ಯವಾದಗಳು.